Hello friends, welcome back to my channel. Hope you all doing good. ಇವತ್ತಿನ ಈ ವಿಡಿಯೋದಲ್ಲಿ ನಾನು ಸೆಲ್ಫಾಗಿ ಮನೆಯಲ್ಲೇ ಯಾವ ರೀತಿ ಐಬ್ರೋಸ್ನ ಮಾಡ್ಕೋಬೇಕು, ಕೆಲವ್ರಿಗೆ ಬಾಡಿಯಲ್ಲಿ ಜಾಸ್ತಿ ಹೀಟ್ ಆದಾಗ ಫೇಸ್ ಮೇಲೆ ಚಿಕ್ಕ ಚಿಕ್ಕ ಗುಳ್ಳೆಗಳು ಇಲ್ಲ ಪಿಂಪಲ್ಸ್ ಜಾಸ್ತಿ ಬರುತ್ತೆ, ಅಂಥವ್ರಿಗೆ ಯಾವ ರೀತಿ ಗೋಂದಿಂದ ನಾವು ಫೇಸ್ ಪ್ಯಾಕ್ನ ಹಾಕ್ಕೋಬೇಕು, ಜಾಸ್ತಿ ಹೇರ್ ಫಾಲ್ ಆಗ್ತಿರೋವಂಥವ್ರು ಯಾವ ರೀತಿ ಹೇರ್ ಕೇರ್ ರೊಟೀನ್ನ ತಗೋಬೇಕೆಂಬುದನ್ನೆಲ್ಲ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ವಿಡಿಯೋ ಖಂಡಿತ ಯೂಸ್ ಆಗುತ್ತೆ ಫ್ರೆಂಡ್ಸ್. ಸೊ ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ, ಹಾಗೆಯೇ ವಿಡಿಯೋಗೆ ಒಂದು ಲೈಕ್ ಕೊಡೋದು ಮಾತ್ರ ಮರಿಬೇಡಿ. ಇಲ್ಲಿ ನಾನು ಸೆಲ್ಫಾಗಿ ಐಬ್ರೋ ಯಾವ ರೀತಿ ಮಾಡಬೇಕು ಎಂಬುದನ್ನು ತೋರಿಸ್ಕೊಡ್ತಾ ಇದ್ದೀನಿ. ಇಲ್ಲಿ ನಾನು ಐಬ್ರೋ ಥ್ರೆಡ್ ಮತ್ತು ಪ್ಲಕ್ಕರ್ನ ತಗೊಂಡಿದ್ದೀನಿ ಫ್ರೆಂಡ್ಸ್. ಇದು ನನ್ನ ಹತ್ರ ಡೈಲಿ ಇರುತ್ತೆ. ನಾನು ಥ್ರೆಡ್ ಮುಗಿದ್ರು ಇಲ್ಲ ಪ್ಲಕ್ಕರ್ ಕಳೆದೋದ್ರು ಇಮ್ಡಿಯೇಟಾಗಿ ತಂದು ಇಟ್ಕೊತೀನಿ, ಯಾಕಂದರೆ ತುಂಬಾ ಯೂಸ್ ಆಗುತ್ತೆ. ಸೊ ಥ್ರೆಡಿಂಗ್ ಮಾಡಿದ ನಂತರ ಪ್ಲಕ್ಕರಲ್ಲಿ ಚಿಕ್ಕ ಚಿಕ್ಕ ಹೇರ್ ಏನಾದರೂ ಇದ್ದರೆ ರಿಮೂವ್ ಮಾಡೋಕ್ಕೆ ಈಸಿ ಆಗುತ್ತೆ, ಪೇಯ್ನ್ ಸಹ ಕಡಿಮೆ ಆಗುತ್ತೆ. ಸೊ ನಾನು ಈ ಪ್ಲಕ್ಕರ್ನ ಯೂಸ್ ಮಾಡ್ತೀನಿ. ಜಾಸ್ತಿ ಥ್ರೆಡ್ನ ತೊಗೊಳಕ್ಕೆ ಹೋಗ್ಬಿಡಿ. ಇಲ್ಲಿ ನಾನು ತೋರಿಸ್ತಾ ಇದ್ದೀನಲ್ಲ, ಇಷ್ಟು ಲೆಂತ್ ಥ್ರೆಡ್ ತಗೊಂಡ್ರೆ ಸಾಕು ಫ್ರೆಂಡ್ಸ್, ನಮಗೆ ಆರಾಮಾಗುತ್ತೆ. ಈ ಥ್ರೆಡ್ನ ಎರಡು ಕೊನೆ ತೊಗೊಂಡ್ಬಿಟ್ಟು ನಾವು ಗಂಟನ್ನ ಹಾಕ್ಕೊಂಡ್ಬಿಡಬೇಕು. ಗಂಟು ಹಾಕೊಂಡ ನಂತರ ನಾವು ಒಂದು ಮೂರು ನಾಲ್ಕು ಸಲ ನಾನು ಇಲ್ಲಿ ತೋರಿಸ್ತೀನಲ್ಲ ಆ ರೀತಿ ತಿರುಗಿಸ್ಬೇಕು. ನೀವು ಬಿಗಿನರ್ಸ್ ಆದರೆ ಸೆಲ್ಫಾಗಿ ಐಬ್ರೋಸ್ನ ಮಾಡ್ಕೊತಾ ಇರೋದು ತ್ರೀ ಲೇಯರ್ಸ್ ಈ ಥರ ಸುತ್ಕೊಳ್ಳಿ. ನಿಮಗೆ ಸ್ವಲ್ಪ ಎಕ್ಸ್ಪೀರಿಯನ್ಸ್ ಇದೆ, ನಾವು ಎರಡು ಮೂರು ಸಲ ಮಾಡ್ಕೊಂಡಿದ್ದೀವಿ ಅನ್ನೋರು ಒಂದು ಫೈವ್ ಟೈಮ್ಸ್ ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ ಆ ರೀತಿ ಥ್ರೆಡ್ನ ಸುತ್ಕೊಳ್ಳಿ. ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇರೋರು ಯಾಕೆ ತ್ರೀ ಟೈಮ್ಸೇ ಹಾಕ್ಕೋಬೇಕು ಅಂದಿದ್ದೀನಂದರೆ, ನೀವು ಈ ಕಡೆ ಐಬ್ರೋ ಮಾಡ್ತಾಯಿದ್ರೆ ಆ ಕಡೆ ಐಬ್ರೋಸ್ ಹೋಗೋ ಸಾಧ್ಯತೆ ಇರುತ್ತೆ ಫ್ರೆಂಡ್ಸ್, ನಿಮಗೆ ಎಕ್ಸ್ಪೀರಿಯನ್ಸ್ ಇಲ್ಲ ಅಂದರೆ. ಸೊ ಐಬ್ರೋನ ಕೈಯಲ್ಲೇ ಈ ರೀತಿ ನೀಟಾಗಿ ಮೇಲೆ ತೆಗೆದುಕೊಂಬಿಡಿ, ಇಲ್ಲಾಂದರೆ ಐಬ್ರೋ ಬ್ರಷ್ ಇದ್ದರೆ ಐಬ್ರೋ ಬ್ರಷಲ್ಲಿ ಮೇಲೆ ತೆಗೆದುಕೊಂಬಿಟ್ಟು ಕೆಳಗಡೆ ಐಬ್ರೋನ ಮಾಡ್ಕೊತ ಬನ್ನಿ. ಆಲ್ರೆಡಿ ನಾನು ಸೆಲ್ಫಾಗಿ ಐಬ್ರೋಸ್ ಮಾಡ್ಕೊಂಡಿರುವಂತಹ ಸುಮಾರು ವೀಡಿಯೋಸ್ನ ಚಾನಲಲ್ಲಿ ಅಪ್ಡೇಟ್ ಮಾಡಿದ್ದೀನಿ. ಪ್ಲಸ್ ನನಗೆ ತುಂಬ ಒಳ್ಳೆ ಫೀಡ್ಬ್ಯಾಕ್ ಸಹ ಬಂದಿದೆ. ಈ ರೀತಿ ನಾವು ಮನೆಯಲ್ಲೇ ಐಬ್ರೋಸ್ ಮಾಡ್ಕೊಳ್ಳೋದ್ರಿಂದ ಐಬ್ರೋಸ್ ಗ್ರೋತ್ ಚೆನ್ನಾಗಿರುತ್ತೆ. ನಮಗೆ ಯಾವ ಶೇಪ್ ಬೇಕೋ ಆ ಶೇಪಲ್ಲಿ ನಾವು ಐಬ್ರೋಸ್ನ ಮಾಡ್ಕೋಬೋದು. ಪ್ಲಸ್ ನಮಗೆ ಟೈಮ್ ಸೇವ್ ತುಂಬಾ ಆಗುತ್ತೆ, ಮನಿ ಸೇವ್ ಸಹ ಆಗುತ್ತೆ. ನಮ್ಮಷ್ಟಕ್ಕೆ ನಾವೇ ಈ ರೀತಿ ಮನೆಯಲ್ಲೇ ಐಬ್ರೋಸ್ನ ಮಾಡಿಕೊಂಡ್ರೆ ಒಂದು ಹತ್ತು ನಿಮಿಷ ಟೈಮ್ ಸ್ಪೆಂಡ್ ಮಾಡಿ ಅದರ ಸ್ಯಾಟಿಸ್ಫ್ಯಾಕ್ಷನ್ನೇ ಬೇರೆ ಇರುತ್ತೆ ಫ್ರೆಂಡ್ಸ್. ನಮಗೆ ಯಾವ ಶೇಪ್ ಬೇಕೋ ಆ ಶೇಪ್ ನೀಟಾಗಿ ತಗೋಬೋದು. ನನಗಂತೂ ಐಬ್ರೋಸ್ ಸಣ್ಣ ಮಾಡಿಸೋದು ಒಂದಿಷ್ಟು ಇಷ್ಟ ಇರಲ್ಲ, ಬಟ್ ನಾನು ಎಲ್ಲೇ ಹೋಗಿ ಮಾಡಿಸಿದ್ರು ಸಹ ನನಗೆ ತುಂಬಾ ಸಣ್ಣ ಮಾಡಿಬಿಡ್ತಾರೆ, ಅದಕ್ಕಾಗಿ ನನಗೆ ಇಷ್ಟ ಇಲ್ಲ. ಸೊ ನಾನು ಒಂದು ತ್ರೀ ಫೋರ್ ಇಯರ್ಸಿಂದನೂ ನನ್ನಷ್ಟಕ್ಕೆ ನಾನೇ ಐಬ್ರೋ ಮಾಡ್ಕೊತೀನಿ, ಯಾರ ಕೈಗೂ ನಾನು ಕೊಡೋದಿಲ್ಲ ನನ್ನ ಐಬ್ರೋಸು. ಈ ರೀತಿಯ ಥ್ರೆಡ್ಡಿಂಗ್ ಮಾಡಿದ್ಮೇಲೆ ಅಲ್ಪ ಸ್ವಲ್ಪ ಏನಾದರೂ ಚಿಕ್ಕ ಚಿಕ್ಕ ಏರ್ಸ್ ಇದ್ದರೆ ಈ ರೀತಿ ಆರಾಮಾಗಿ ಪ್ಲಕ್ಕರಲ್ಲಿ ನಾವು ರಿಮೂವ್ ಮಾಡ್ಬೋದು. ಮೇಲ್ಗಡೆ ಈ ರೀತಿ ನೀಟಾಗಿ ಟೈಟಾಗಿ ಇಟ್ಕೊಂಡ್ಬಿಟ್ರೆ ನಮಗೆ ಅಷ್ಟು ಪೇಯ್ನ್ ಸಹ ಆಗೋದಿಲ್ಲ. ಕೆಳಗಡೆ ಹೇರ್ ರಿಮೂವ್ ಮಾಡುವಾಗ ಈ ರೀತಿ ಮೇಲೆ ಟೈಟಾಗಿ ಇಟ್ಕೊಳ್ಳಿ. ಮೇಲೆ ಹೇರ್ ರಿಮೂವ್ ಮಾಡುವಾಗ ನಮಗೇನಷ್ಟು ಪೇಯ್ನ್ ಅನಿಸಲ್ಲ ಫ್ರೆಂಡ್ಸ್. ಪ್ಲಕ್ಕರಲ್ಲಿ ರಿಮೂವ್ ಮಾಡುವಾಗ ಸಹ ಆರಾಮಾಗಿ ಒಂದು ಚೂರುಕ್ ಚೂರುಕ್ ಸಹ ಅನಿಸಲ್ಲ, ಆರಾಮಾಗಿ ರಿಮೂವ್ ಮಾಡ್ಕೋಬೋದು. ನೋಡಿ, ಇಲ್ಲಿ ನಾನು ಇಲ್ಲಿ ತೋರಿಸೋ ಥರ ನೀವು ಆರಾಮಾಗಿ ರಿಮೂವ್ ಮಾಡ್ಕೋಬೋದು.
ನಿಮಗೆ ಐಬ್ರೋಸು ಹೆಚ್ಚು ಕಡಿಮೆ ಇದೆ ಅನಿಸಿದಾಗ ಈ ರೀತಿ ನಾವು ಕೈಯಲ್ಲೇ ಮಾಡಿಕೊಂಡು ಇಲ್ಲ ಐಬ್ರೋ ಬ್ರಷಲ್ಲಿ ಮಾಡಿಕೊಂಡು ಸ್ವಲ್ಪ ನಾವು ಈ ರೀತಿ ಟ್ರಿಮ್ಮಿಂಗ್ ಮಾಡಿಬಿಟ್ರೆ ನಮ್ಮ ಐಬ್ರೋಸ್ ನೀಟಾಗಿ ಶೇಪ್ ಬಂದಿದೆ ನೋಡಿ. ಇನ್ನೊಂದು ಐಬ್ರೋ ಸಹ ಸೇಮ್ ನೀವು ಮೊದಲು ಯಾವ ರೀತಿ ಐಬ್ರೋ ಮಾಡಿದ್ರು ಅದೇ ರೀತಿ ನೀಟಾಗಿ ತಕ್ಕೊಂಬಿಡಿ. ಐಬ್ರೋಸ್ ಎಲ್ಲ ಮಾಡ್ಕೊಂಡಾದಮೇಲೆ ನಿಮಗೆ ಬೇಕಂದರೆ ಈ ರೀತಿ ಫೋರ್ಹೆಡ್ ಸಹ ರಿಮೂವ್ ಮಾಡ್ಬೋದು. ನೀಟಾಗಿ ಐಬ್ರೋ ಶೇಪ್ ತೆಗೆದು ಫೋರ್ಹೆಡ್ ಎಲ್ಲ ರಿಮೂವ್ ಮಾಡಿ ಆದಮೇಲೆ ನಿಮ್ಮ ಹತ್ರ ಯಾವ ಮಾಯ್ಶ್ಚರೈಸಿಂಗ್ ಕ್ರೀಮ್ ಅವೈಲಬಲ್ ಇರುತ್ತೋ ಆ ಮಾಯ್ಶ್ಚರೈಸಿಂಗ್ ಕ್ರೀಮ್ನ ಐಬ್ರೋಸ್ಗೆ ಫೋರ್ಹೆಡ್ಗೆ ನೀಟಾಗಿ ಅಪ್ಲೈ ಮಾಡಿಬಿಟ್ಟು ಮಸಾಜ್ ಮಾಡ್ಕೊಳ್ಳಿ. ಯಾಕಂದರೆ ಥ್ರೆಡ್ಡಿಂಗ್ ಮಾಡಿದಾಗ ಅಲ್ಪ ಸ್ವಲ್ಪ ಹುರಿ ಇದ್ದೇ ಇರುತ್ತೆ ಫ್ರೆಂಡ್ಸ್. ಪ್ಲಸ್ ಕೆಲವ್ರಿಗೆ ಥ್ರೆಡ್ಡಿಂಗ್ ಮಾಡಿ ಆದಮೇಲೆ ಸ್ವಲ್ಪ ಸ್ವಲ್ಪವಾಗಿ ಸಣ್ಣ ಸಣ್ಣ ರ್ಯಾಷಸ್ ಬರುತ್ತೆ. ಅಂಥ ರ್ಯಾಷಸ್ ಬರೋದಿಲ್ಲ ಈ ರೀತಿ ನೀಟಾಗಿ ಕ್ರೀಮ್ ತಗೊಂಡ್ಬಿಟ್ಟು ಮಸಾಜ್ ಮಾಡಿಕೊಂಡ್ರೆ. ಥ್ರೆಡಿಂಗ್ ಮಾಡಿ ಆದಮೇಲೆ ಸ್ವಲ್ಪ ಹುರಿ ಅನ್ನೋದಿರುತ್ತಲ್ಲ ಫ್ರೆಂಡ್ಸ್ ಐಬ್ರೋ ಸುತ್ತ ಮತ್ತು ಫೋರ್ಹೆಡ್ ಮೇಲೆ, ಅದು ಸಹ ತುಂಬ ರಿಲ್ಯಾಕ್ಸ್ ಅನಿಸುತ್ತೆ. ನೋಡಿ ಫ್ರೆಂಡ್ಸ್, ನಾವು ಮನೆಯಲ್ಲೇ ಸೆಲ್ಫಾಗಿ ಥ್ರೆಡ್ಡಲ್ಲಿ ಐಬ್ರೋಸ್ ಮಾಡಿಕೊಂಡ್ರು ಸಹ ಎಷ್ಟು ನೀಟಾಗಿ ಶೇಪ್ ತೆಗಿಬೋದು. ನಮಗೆ ಪೇಷನ್ಸ್ ಇರಬೇಕಷ್ಟೇ. ನಾವು ಯಾವುದೇ ಥರದ ಪಾರ್ಲರ್ ಇಲ್ಲ ಸಲೂನ್ಗೆ ಹೋಗಿ ಐಬ್ರೋಸ್ ಮಾಡಿಸ್ಲೇಬೇಕು ಅನ್ನೋ ಅವಶ್ಯಕತೆ ಇಲ್ಲ. ಮನೆಯಲ್ಲೇ ನಾವು ನೀಟಾಗಿ ಐಬ್ರೋಸ್ನ ಮಾಡ್ಕೋಬೋದು. ಅದರಲ್ಲೂ ಆ ಪಾರ್ಲರ್ ಇಲ್ಲ ಸಲೂನ್ ಅವ್ರಿಗೆ ಎಷ್ಟೇ ಹೇಳಿಬಿಟ್ಟು ನಾವು ಎಕ್ಸ್ಟ್ರಾಸ್ ಮಾತ್ರ ತೆಗೀರಿ ಅಂತ ಹೇಳಿದ್ರು ಸಹ ಐಬ್ರೋಸ್ನ ತುಂಬ ಸಣ್ಣಕ್ಕೆ ಮಾಡ್ತಾರೆ. ಸೊ ನಾವು ಈ ರೀತಿ ಆರಾಮಾಗಿ ಮನೆಯಲ್ಲೇ ಟ್ರೈ ಮಾಡ್ಬೋದು. ಇನ್ನು ಇದು ಬಂದುಬಿಟ್ಟು ನಾನು ಫೇಸ್ ಮೇಲೆ ಗೋಂದನ್ನ ಅಪ್ಲೈ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬ ಕೂಲಾಗಿರುತ್ತೆ, ಪಿಂಪಲ್ಸ್ ಹೋಗುತ್ತೆ, ಚಿಕ್ಕ ಚಿಕ್ಕ ರ್ಯಾಷಸ್ ಸಹ ನಮ್ಮ ಫೇಸ್ ಮೇಲೆ ಇದ್ದರೂ ಕಂಪ್ಲೀಟಾಗಿ ಹೋಗುತ್ತೆ ಒಂದೇ ಅಪ್ಲೈಗೆ. ಈ ಗೋಂದನ್ನ ನಾನು ಓವರ್ ನೈಟ್ ನೆನೆಸಿಟ್ಟಿದ್ದೀನಿ, ತೋರಿಸ್ತೀನಿ ನೋಡಿ ಫ್ರೆಂಡ್ಸ್. ಇದು ಗೋಂದು ಈ ಥರ ಇರುತ್ತೆ. ಇದನ್ನು ನಾವು ನೈಟು ಓವರ್ ನೈಟ್ ಒಂದು ಫೋರ್ ಪೀಸಸ್ ನಾವು ನೀರಲ್ಲಿ ಹಾಕಿಬಿಟ್ಟು ಒಂದು ಬೌಲ್ ತುಂಬ ನೀರು ಹಾಕಿಬಿಟ್ರೆ ಸಾಕು, ಅದ್ರ ತುಂಬ ಈ ರೀತಿ ಜಲ್ಲಿ ಥರ ಬರುತ್ತೆ. ಇದನ್ನು ನಾವು ಫೇಸ್ಗೆ ಸ್ವಲ್ಪ ಅರಿಶಿನ ಮಿಕ್ಸ್ ಮಾಡಿಬಿಟ್ಟು, ನಿಮಗೆ ಬೇಕಾದರೆ ಮಿಕ್ಸಿಯಲ್ಲಿ ಬ್ಲೆಂಡ್ ಮಾಡಿಬಿಟ್ಟು ಬೇಕಾದರೂ ಅಪ್ಲೈ ಮಾಡ್ಕೋಬೋದು. ಇಲ್ಲ ಸ್ವಲ್ಪ ಅರಿಶಿನ ಪೌಡರ್ನ ಇದಕ್ಕೆ ಮಿಕ್ಸ್ ಮಾಡಿಬಿಟ್ಟು ನಾವು ಫೇಸ್ಗೆ ಅಪ್ಲೈ ಮಾಡಿದ್ರೂ ಸಹ ವರ್ಕ್ ಆಗುತ್ತೆ. ನನಗೆ ಟೈಮ್ ಇದ್ದಾಗ ನಾನು ಮಿಕ್ಸಿಯಲ್ಲಿ ಬ್ಲೆಂಡ್ ಮಾಡಿಕೊಂಡು ಅಪ್ಲೈ ಮಾಡ್ಕೊತೀನಿ. ಇಲ್ಲ ಅಂದರೆ ನಾನು ಸ್ವಲ್ಪ ಬೌಲ್ಗೆ ಹಾಕ್ಕೊಂಬಿಟ್ಟು ಗೋಂದನ್ನ ಸ್ವಲ್ಪ ಅರಿಶಿನ ಸೇರಿಸ್ಬಿಟ್ಟು ಹಾಗೆ ಮಿಕ್ಸ್ ಮಾಡಿಬಿಟ್ಟು ಹಚ್ಕೊತೀನಿ. ಈಗ ಮಾವಿನಕಾಯಿ ಸೀಸನ್ ಆಗಿರೋದ್ರಿಂದ ಮಾವಿನಕಾಯಿ ಜಾಸ್ತಿ ತಿಂದು ಹೀಟ್ ಆಗೋಗಿ ನನಗೆ ಫೋರ್ಹೆಡ್ ಮೇಲೆ ಎಲ್ಲ ಜಾಸ್ತಿ ರ್ಯಾಷಸ್ ಬಂದಿದೆ. ಈ ಗೋಂದ್ ಫೇಸ್ ಪ್ಯಾಕ್ನ ನಾವು ಆಗಾಗ ಯೂಸ್ ಮಾಡೋದ್ರಿಂದ ನಮ್ಮ ಫೇಸಲ್ಲಿರುವಂತಹ ಆಕ್ನಿ ಮಾರ್ಕ್ಸ್ ಕಡಿಮೆ ಆಗುತ್ತೆ. ಪ್ಲಸ್ ಹೈಪರ್ ಪಿಗ್ಮೆಂಟೇಷನ್ ಇರುತ್ತಲ್ಲ ಫ್ರೆಂಡ್ಸ್, ನೀವು ನಂಬ್ತಿರೋ ಬಿಡ್ತಿರೋ ಸ್ವಲ್ಪ ಪೇಷನ್ಸ್ ಆಗಿ ವಾರಕ್ಕೊಮ್ಮೆ ಇದನ್ನು ಪ್ರಿಪೇರ್ ಮಾಡಿಬಿಟ್ಟು ಹಚ್ಕೊಳ್ಳೋದ್ರಿಂದ ಖಂಡಿತ ಹೈಪರ್ ಪಿಗ್ಮೆಂಟೇಷನ್ ಅನ್ನೋದು ಒಂದು ಮೂರ್ನಾಲ್ಕು ಸಲ ಅಪ್ಲೇಸ್ಗೆ ಕಡಿಮೆ ಆಗೋಗುತ್ತೆ. ನೋಡಿ, ಒಂದು ಎರಡು ಸ್ಪೂನಷ್ಟು ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಒಂದು ಚಿಟಿಕೆಯಷ್ಟು ಅರ್ಶಿಣದ ಪೌಡರನ್ನು ಹಾಕ್ಕೊಂಡ್ಬಿಟ್ಟು ನೀಟಾಗಿ ಮಿಕ್ಸ್ ಮಾಡ್ಕೊತೀನಿ. ಈ ಗೋಂದನ್ನ ಫೇಸ್ಗೆ ನಾವು ಯಾವತ್ತೂ ಅಪ್ಲೈನೇ ಮಾಡಿಲ್ಲ ಅನ್ನೋರು ಬೆಟರ್ ಮಿಕ್ಸಿ ಜಾರಲ್ಲಿ ಬ್ಲೆಂಡ್ ಮಾಡಿಕೊಂಡು ನೀವು ಅಪ್ಲೈ ಮಾಡ್ಕೊಳ್ಳೋದು. ಯಾಕಂದರೆ ಈ ಗೋಂದು ಜೆಲ್ಲಿ ಟೈಪ್ ಇರೋದ್ರಿಂದ ನಮ್ಮ ಫೇಸ್ ಮೇಲೆ ಅಷ್ಟಾಗಿ ಸ್ಟಿಕ್ ಆಗಲ್ಲ. ಸೊ ನೀವು ಮಿಕ್ಸಿ ಜಾರಲ್ಲಿ ಬ್ಲೆಂಡ್ ಮಾಡಿಕೊಂಡ್ರೆ ಪೇಸ್ಟ್ ಥರ ಆಗುತ್ತೆ, ಆಗ ನೀಟಾಗಿ ಅಪ್ಲೈ ಮಾಡ್ಕೋಬೋದು. ಯಾವುದೇ ಫೇಸ್ ಪ್ಯಾಕ್ಸ್ ಇರ್ಬೋದು, ನಾವು ಅಪ್ಲೈ ಮಾಡೋಕ್ಕಿಂತ ಮುಂಚೆ ನಮ್ಮ ಫೇಸ್ನ ನೀಟಾಗಿ ಕೋಲ್ಡ್ ವಾಟರಲ್ಲಿ ವಾಶ್ ಮಾಡ್ಕೋಬೇಕು. ನೀವು ಬೇಕಾದರೆ ಫೇಸ್ ವಾಶ್ನ ಯೂಸ್ ಮಾಡಿಬಿಟ್ಟು ಫೇಸ್ನ ವಾಶ್ ಮಾಡ್ಕೊಳ್ಳಿ. ನಾನು ಅಷ್ಟಾಗಿ ಫೇಸ್ ವಾಶ್ನ ನನ್ನ ಫೇಸ್ಗೆ ಯೂಸ್ ಮಾಡಲ್ಲ ಫ್ರೆಂಡ್ಸ್, ನಾನು ಬರೀ ವಾಟರಲ್ಲೇ ತೊಳೆಯೋದು ಡೈಲಿ. ಈಗ ಫೇಸ್ನೆಲ್ಲ ನೀಟಾಗಿ ವಾಶ್ ಮಾಡ್ಕೊಂಬಿಟ್ಟು ಪ್ರಿಪೇರ್ ಮಾಡ್ಕೊಂಡಿರುವಂತಹ ಗೋಂದನ್ನ ಈ ರೀತಿ ನೀಟಾಗಿ ಅಪ್ಲೈ ಮಾಡ್ಕೊತಾ ಬನ್ನಿ. ಮೊದಲು ನಾನು ಒಂದು ಎರಡು ಸಲ ಈ ರೀತಿ ನೀಟಾಗಿ ಆ ಗೋಂದಿಂದ ಫೇಸ್ನ ನೀಟಾಗಿ ರಬ್ ಮಾಡಿಬಿಡ್ತೀನಿ ಫ್ರೆಂಡ್ಸ್. ನಂತರ ಉಳಿದಿರುವಂತಹ ಗೋಂದಿಂದ ನಾನು ಫೇಸ್ನೆಲ್ಲ ನೀಟಾಗಿ ಕವರ್ ಮಾಡ್ಕೊಂಡ್ಬಿಡ್ತೀನಿ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ರೀತಿ ಗೋಂದಿಂದ ನೀಟಾಗಿ ಕವರ್ ಮಾಡ್ಕೊಂಬಿಟ್ಟು ಒಂದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ರಿಮೂವ್ ಮಾಡಿಬಿಟ್ಟು ನೀಟಾಗಿ ಕೋಲ್ಡ್ ವಾಟರಿಂದನೇ ಫೇಸ್ನ ವಾಶ್ ಮಾಡ್ಕೊಂಡ್ಬಿಡ್ತೀನಿ. ನಮ್ಮ ಫೇಸ್ ಮೇಲೆ ಆ್ಯಕ್ನಿ ಮಾರ್ಕ್ಸ್, ಪಿಂಪಲ್ಸ್, ರ್ಯಾಷಸ್ ಇದ್ದರೂ ಇಲ್ಲದೇ ಇದ್ದರೂ ನಾವು ಈ ಪ್ಯಾಕ್ನ ತಿಂಗಳಲ್ಲಿ ಒಂದು ಎರಡು ಮೂರು ಸಲ ಬಳಸೋದ್ರಿಂದ ನಮ್ಮ ಫೇಸ್ ತುಂಬ ಗ್ಲೋಯಿಂಗ್ ಆಗಿ ಕಾಣಿಸುತ್ತೆ, ಫೇಸ್ ತುಂಬಾ ಕ್ಲಿಯರ್ ಆಗುತ್ತೆ ಫ್ರೆಂಡ್ಸ್. ಯಾವುದೇ ತರಹದ ಪಿಂಪಲ್ಸ್ ಸಹ ಬರೋದಿಲ್ಲ. ಆಫ್ಟರ್ ಫಿಫ್ಟೀನ್ ಮಿನಿಟ್ಸ್ ಬಿಟ್ಟು ನಾನು ಪ್ಯಾಕ್ನ ಎಲ್ಲ ನೀಟಾಗಿ ರಿಮೂವ್ ಮಾಡ್ತಾ ಇದ್ದೀನಿ. ಈ ಪ್ಯಾಕ್ನ ರಿಮೂವ್ ಮಾಡೋಕ್ಕೆ ಅಷ್ಟು ಕಷ್ಟ ಆಗಲ್ಲ ಫ್ರೆಂಡ್ಸ್, ಯಾಕಂದರೆ ಪ್ಯಾಕೆಲ್ಲ ಜೆಲ್ಲಿ ಟೈಪ್ ಇರೋದ್ರಿಂದ ನಾವು ಕೈಯಲ್ಲಿ ನೀಟಾಗಿ ತೆಗೆದ ತಕ್ಷಣ ರಿಮೂವ್ ಆಗುತ್ತೆ. ನಾನು ಫೇಸ್ ವಾಶ್ನ ಮಾಡಿ ತೋರಿಸ್ತಾ ಇದ್ದೀನಿ ನೋಡಿ, ಎಷ್ಟು ಫೇಸ್ ಎಲ್ಲ ಗ್ಲೋಯಿಂಗ್ ಆಗಿ ಕಾಣಿಸ್ತಾ ಇದೆಯೋ. ಫೇಸ್ ತುಂಬ ಸಾಫ್ಟ್ ಅನಿಸುತ್ತೆ, ಕ್ಲಿಯರ್ ಅನಿಸುತ್ತೆ, ತುಂಬಾ ಕೋಲ್ಡಾಗಿ ಅನಿಸುತ್ತೆ ಫ್ರೆಂಡ್ಸ್. ಗೋಂದು ನಾವು ನೆನೆಸಿದ ತಕ್ಷಣ ಅದು ತುಂಬ ಕೋಲ್ಡ್ ಆಗುತ್ತೆ. ಸೊ ನಾವು ಫೇಸ್ ಮೇಲೆ ಹಚ್ಕೊಂಡ್ರು ಸಹ ಫೇಸ್ ತುಂಬ ಕೂಲಾಗಿ ಅನಿಸುತ್ತೆ. ತಪ್ಪದೆ ಟ್ರೈ ಮಾಡಬೇಕಾಗಿರುವಂತಹ ಹೋಮ್ ರೆಮಿಡಿ ಅಂತಲೇ ಹೇಳ್ತೀನಿ ಫ್ರೆಂಡ್ಸ್, ಯಾಕಂದರೆ ನನಗೆ ಅಷ್ಟು ರಿಸಲ್ಟ್ ಕೊಟ್ಟಿದೆ ಈ ಫೇಸ್ ಪ್ಯಾಕ್. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ಹೇರ್ ಆಯಿಲ್ನ ನಾವು ಯಾವ ರೀತಿ ಹೇರ್ಗೆ ಅಪ್ಲೈ ಮಾಡ್ಕೋಬೇಕು, ಹೇರ್ ಫಾಲ್ ಆಗ್ತೀರಾ ಅಂತ. ಈಗ ನಾನು ಅಪ್ಲೈ ಮಾಡೋಕ್ಕೆ ಕೊಕೊನಟ್ ಆಯಿಲ್ನ ತಗೊಂಡಿದ್ದೀನಿ ಫ್ರೆಂಡ್ಸ್. ಅದರ ಜೊತೆಗೆ ಒಂದು ವಿಟಮಿನ್ ಇ ಕ್ಯಾಪ್ಸುಲನ್ನು ಮಿಕ್ಸ್ ಮಾಡ್ತಾ ಇದ್ದೀನಿ. ನಾನು ವೀಕ್ದಲ್ಲಿ ಮಿಸ್ ಮಾಡ್ದಿರಾ ತ್ರೀ ಟೈಮ್ಸ್ ಅಂತೂ ಹೇರ್ಗೆ ಆಯಿಲ್ನ ಅಪ್ಲೈ ಮಾಡ್ತೀನಿ ಫ್ರೆಂಡ್ಸ್.
ಯಾಕಂದರೆ ನಾವು ನಮ್ಮ ಹೇರ್ ಹೆಲ್ದಿ ಆಗಿರಬೇಕು, ಹೇರ್ ಫಾಲ್ ಆಗಬಾರ್ದು, ಸ್ಪ್ಲಿಟ್ ಆಗಬಾರ್ದು, ಹೇರ್ ಕಲರ್ ಸಹ ಚೇಂಜ್ ಆಗಬಾರ್ದು ಅಂದರೆ ನಾವು ಮಿಸ್ ಮಾಡಿದ್ರೆ ತ್ರೀ ಟೈಮ್ಸ್ ಅಂತೂ ಹೇರ್ಗೆ ಆಯಿಲ್ನ ಅಪ್ಲೈ ಮಾಡ್ಕೊಳ್ಳೇಬೇಕು. ಇಲ್ಲಿ ನಾನು ಕೊಕೊನೆಟ್ ಆಯಿಲ್ನ ಸ್ವಲ್ಪ ಉಗುರು ಬೆಚ್ಚಗೆ ಮಾಡಿಕೊಂಡು ಈ ಬಾಟಲ್ಗೆ ಹಾಕ್ಕೊಂಡಿದ್ದೀನಿ. ನಂತರ ಒಂದು ವಿಟಮಿನ್ ಇ ಕ್ಯಾಪ್ಸೂಲ್ನ ಹಾಕ್ಕೊಂಡ್ಬಿಟ್ಟು ಈ ರೀತಿ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಇದ್ದೀನಿ. ಈ ರೀತಿ ಸ್ಪ್ರೇ ಬಾಟಲ್ಗೆ ಆಯಿಲ್ ಹಾಕ್ಬಿಟ್ಟು ನಾವು ಸ್ಕ್ಯಾಲ್ಪ್ಗೆ ನೀಟಾಗಿ ಆಯಿಲ್ನ ಸ್ಪ್ರೇ ಮಾಡೋದ್ರಿಂದ ಆಯಿಲು ಹೇರ್ ಬುಡದವರೆಗೂ ಹೋಗುತ್ತೆ ಫ್ರೆಂಡ್ಸ್. ನಮ್ಮ ಹೇರ್ ಆಗ ತುಂಬ ಹೆಲ್ದಿಯಾಗಿರುತ್ತೆ, ಪ್ಲಸ್ ಹೇರ್ ಸಹ ನೀಟಾಗಿ ಬೆಳೆಯುತ್ತೆ, ಡ್ಯಾಂಡ್ರಫ್ ಸಹ ಕಡಿಮೆ ಆಗುತ್ತೆ. ಸ್ಕ್ಯಾಲ್ಪ್ಗೆ ಈ ರೀತಿ ಸ್ಪ್ರೇ ಮಾಡ್ಕೊತ ಮಾಡ್ಕೊತ ಲೈಟಾಗಿ ಮಸಾಜ್ ತಗೊಳ್ಳೋದ್ರಿಂದ ಆಯಿಲು ಸ್ಕ್ಯಾಲ್ಪ್ ಒಳಗಡೆವರೆಗೂ ಇಳಿಯುತ್ತೆ, ನಮಗೂ ಸಹ ತುಂಬ ರಿಲ್ಯಾಕ್ಸಿಂಗ್ ಆಗಿರುತ್ತೆ. ನಾವು ರೆಗ್ಯುಲರಾಗಿ ಕೈಯಲ್ಲಿ ನಾವು ಆಯಿಲ್ನ ಅಪ್ಲೈ ಮಾಡೋಕ್ಕಿಂತ ಈ ರೀತಿ ಸ್ಪ್ರೇ ಬಾಟಲಿಂದ ಒಂದು ಸಲ ಟ್ರೈ ಮಾಡಿ, ತುಂಬಾ ನೀಟಾಗಿ ಆಯಿಲ್ ಅಪ್ಲೈ ಆಗುತ್ತೆ ಹೇರ್ಗೆ. ಈ ರೀತಿ ಹಿಂದೆ ಸಹ ನೀಟಾಗಿ ಸ್ವಲ್ಪ ಸ್ವಲ್ಪವಾಗಿ ಕೂದಲನ್ನ ಈ ರೀತಿ ಪಾರ್ಟಿಷನ್ ಮಾಡ್ಕೊತ ಮಾಡ್ಕೊತ ಅಪ್ಲೈ ಮಾಡಿ. ಆಯಿಲ್ ಎಲ್ಲ ನೀಟಾಗಿ ಸ್ಕ್ಯಾಲ್ಪ್ಗೆ, ಉದ್ದ ಕೂದಲಿಗೆ ಅಪ್ಲೈ ಮಾಡಿ ಆದಮೇಲೆ ಲೈಟಾಗಿ ಮಸಾಜ್ ಕೊಟ್ಕೊಂಡ್ಬಿಟ್ಟು ಈ ರೀತಿ ಗಂಟು ಹಾಕ್ಕೊಂಡ್ಬಿಟ್ಟು ಆಫ್ಟರ್ ಫಾರ್ಟಿ ಫೈವ್ ಮಿನಿಟ್ಸ್ ಇಲ್ಲ ಒನ್ ಅವರ್ ಬಿಟ್ಟು ತಲೆ ಸ್ನಾನ ಮಾಡಿ. ಹೇರ್ ತುಂಬ ಆರೋಗ್ಯವಾಗಿರುತ್ತೆ. ಇಷ್ಟೇ ಫ್ರೆಂಡ್ಸ್, ಇವತ್ತಿನ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ಈ ವಿಡಿಯೋ ತಮ್ಮೆಲ್ಲರಿಗೂ ಯೂಸ್ ಆಗಿದೆ ಅಂದ್ಕೊತೀನಿ. ಈ ವಿಡಿಯೋ ನಿಮಗೆ ಯೂಸ್ ಆಗಿದೆ ಅನಿಸ್ದಲ್ಲಿ ಪ್ಲೀಸ್ ವಿಡಿಯೋಗೆ ಒಂದು ಲೈಕ್ ಕೊಡಿ, ಹಾಗೆಯೇ ನಿಮ್ಮ ಫ್ರೆಂಡ್ಸ್ ಹಾಗೆ ಫ್ಯಾಮಿಲಿ ಮೆಂಬರ್ಸ್ ಜೊತೆ ಶೇರ್ ಮಾಡ್ಕೊಳ್ಳಿ. ಇಂತಹ ಮತ್ತಷ್ಟು ಯೂಸ್ಫುಲ್ ವೀಡಿಯೋಸ್ಗೋಸ್ಕರ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೊಂದು ಯೂಸ್ಫುಲ್ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿವರೆಗೂ always keep smiling. Thank you for watching. ಇವತ್ತಿನ ಈ ವಿಡಿಯೋ ನೋಡಿದಂತಹ ತಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು.